ಧಾರವಾಡ ಜಿಲ್ಲೆಯ ಆಟಗಾರರು ಮುಮ್ಮಿಗಟ್ಟಿ ತಂಡದ ಪರವಾಗಿದ್ರೆ, ಈ ಕಡೆಗೆ ಮಹಾರಾಷ್ಟ್ರ ರಾಜ್ಯದ ಆಟಗಾರರು ಬಾರಾಮತಿ ತಂಡದ ಪರವಾಗಿ. ಬಬ್ಲು ಅವರು ದಯವಿಟ್ಟು ಬರ್ಬೇಕಿಲ್ಲಿ. ಸೋರ್ಗಾಂವ್ ತಂಡದ ಆಟಗಾರರು ಬಬ್ಲು ಅವರು ದಯವಿಟ್ಟು ಸ್ವಲ್ಪ ಬಂದ್ ಬೇಕಾಗಿ ಹೋಗ್ಬೇಕು. ಸಚಿನ್ ದಾಳಿ ಭಾಗದಲ್ಲಿ. ಎರಡು ಉತ್ತಮ ತಂಡಗಳು ಮೈದಾನದ ಮಧ್ಯದಲ್ಲಿ. ಎರಡು ತಂಡದಲ್ಲಿ ಚಾಣಾಕ್ಷ ದಾಳಿಗಾರ ಇದ್ದಾರೆ. ಮತ್ತೊಮ್ಮೆ ಬಾರಾಮತಿ ತಂಡದ ಆಟಗಾರ ದಾಳಿ ಭಾಗದಲ್ಲಿ. ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಅದ್ಭುತವಾದಂತ ಅಪ್ಪು ದಾಳಿ ಭಾಗದಲ್ಲಿ. ಎತ್ತರ ನಿಲುವಿನ ನೀಳಕೈದ ದಾಳಿಗಾರ.
ಒಂದ್ ಪ್ಯಾಂಟ್ ಬರ್ತಿತ್ಲ ನಮ್ಮ ಯಾರು ಪ್ಯಾಂಟ್.
ಪಂದ್ಯ ಆರಂಭಿಕ ಹಂತದಲ್ಲಿ ನಿಧಾನಗತಿಯಲ್ಲಿ ಸಾಗುತ್ತಾ ಇದೆ. ಬಾರಾಮತಿ ಮತ್ತು ಬೊಮ್ಮೆಗಟ್ಟೆ ನಡುವೆ do or die. ಮುಮ್ಮಿಗಟ್ಟಿ ತಂಡಕ್ಕೆ ಮಾಡು ಇಲ್ಲವೇ ಮಾಡಿ, do or die. ಅಂಕ ಪಡೆಯಲೇಬೇಕಾದ ಒತ್ತಡ. Do or die ದಾಳಿ ಇದೆ. ಅಂಕಕ್ಕಾಗಿ ಸತತ ಪ್ರಯತ್ನದಲ್ಲಿ.
ಹಲೋ.
ಏ, ನೀವ್ಯಾಕೆ ನೀವು ಮಾತಾಡಂಗಿಲ್ಲ.
ಸಹಾಯ ನೀಡಿರುವಂತಹ ಬಸಪ್ಪಣ್ಣ ಚವಾಣ್ ಅವರು ವೇದಿಕೆ ಬರಬೇಕು.
ಅವರಿಗೆ ಬಸವೇಶ್ವರ ಕಮಿಟಿ ವತಿಯಿಂದ ಸನ್ಮಾನ ಕಾರ್ಯಕ್ರಮ. ಕಮಿಟಿ ವತಿಯಿಂದ ಸನ್ಮಾನ ಕಾರ್ಯಕ್ರಮ. ಕಮಿಟಿ ವತಿಯಿಂದ ಸನ್ಮಾನ ಕಾರ್ಯಕ್ರಮ. ಸನ್ಮಾನ ಸ್ವೀಕರಿಸಿರುವಂತಹ
9-0. ದಾವಣಗೆರೆ ಜಿಲ್ಲಾ ತಂಡ 10-0.
ಹಲೋ ಹಲೋ, ಕಮಿಟಿಯವರ.
10.
ಚತುರ್ಥಿ ಬಹುಮಾನ ನೀಡಿರುವಂತಹ 7001 ನವೀನ್ ವಿನೋದ್ ಹಾಗೂ ಕಿರಣ್ ಮಧುರ್ಕರ್. ಕಿರಣ್ ಅಣ್ಣ ಸ್ಟೇಜ್ ಮೇಲೆ ಬರ್ಬೇಕು. ಕಿರಣ್ ಮಧುರ್ಕರ್ ಸ್ಟೇಜ್ ಮೇಲೆ ಬರ್ಬೇಕು.
ಎರಡು ಉತ್ತಮ ತಂಡಗಳು ಮೈದಾನದ ಮಧ್ಯದಲ್ಲಿ ಕ್ವಾರ್ಟರ್ ಫೈನಲ್ ಹಂತದಲ್ಲಿ ಮುಖಾಮುಖಿ ಆಗ್ತಾ ಇದ್ದಾರೆ. 10-1ರ ಮಧ್ಯ ಪಂದ್ಯ.
ಹಲೋ, ಈ ಟೂರ್ನಮೆಂಟ್ನ ಅತಿಥಿಗಳಾದಂತ ವಿಜಯಣ್ಣ ಬರಡ್ಡಿ ಅವರು ಕೂಡ ಸ್ಟೇಜ್ ಮೇಲೆ ಬರಬೇಕು.
ಮತ್ತೊಮ್ಮೆ ಬಾರಾಮತಿ ತಂಡದ ಆಟಗಾರ.
ವಿಜಯಣ್ಣ ಬರಡ್ಡಿ ಅವರು ಕೂಡ ಸ್ಟೇಜ್ ಮೇಲೆ ಬರಬೇಕು. ಈ ಟೂರ್ನಮೆಂಟ್ಗೆ ವಿಜಯಣ್ಣ ಬಿರಡ್ಡಿ ಅವರು 10,001 ರೂಪಾಯಿ ನೀಡಿರುತ್ತಾರೆ. ಅವರಿಗೆ ನಮ್ಮ ಬಸವೇಶ್ವರ ಬಬಲೇಶ್ವರ ಕಮಿಟಿ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು.
ದಾವಣಗೆರೆ ಜಿಲ್ಲಾ ತಂಡ ವಿರುದ್ಧ ನ್ಯೂ ಬಸವೇಶ್ವರ್ ಕಬಡ್ಡಿ ತಂಡ Babaleshwar. Babaleshwar Davanagere last quarter final match.
ಹಲೋ, ವಿಜಯಣ್ಣ ಬಿರಡಿ ಅವರು ನಮ್ಮ ಟೂರ್ನಮೆಂಟ್ಗೆ 10,001 ರೂಪಾಯಿಯನ್ನು ನೀಡಿರುತ್ತಾರೆ. ಅವರಿಗೆ ನಮ್ಮ ಕಮಿಟಿ ವತಿಯಿಂದ ಧನ್ಯವಾದಗಳು. ಮತ್ತೋರ್ವ ಅತಿಥಿಗಳಾದಂಥ ಸಂತೋಷನ ಗೆನ್ನೂರವರು ಕೂಡ ಸ್ಟೇಜ್ ಮೇಲೆ ಬರಬೇಕು. ಕ್ರೀಡಾ ಪ್ರೇಮಿಗಳು ಸಂತೋಷನ ಗೆನ್ನೂರವರು ಕೂಡ ಸ್ಟೇಜ್ ಮೇಲೆ ಬರಬೇಕು. ಕಮಿಟಿಯವರು ಅವರಿಗೆ ಸತ್ಕಾರ ಸಮಾರಂಭ ನೆರವೇರಿಸ್ಕೊಡ್ಬೇಕು. ಸಂತೋಷನ ಗೆನ್ನೂರು.
ಡೋಡಾಯ್. ದಾವಣಗೆರೆ ಜಿಲ್ಲಾ ತಂಡ ಬಬಲೇಶ್ವರ್, ದಾವಣಗೆರೆ ಮತ್ತು ಬಬಲೇಶ್ವರ್ ಮುಂದಿನ ಪಂದ್ಯ.
ಅಣ್ಣ, ದಯವಿಟ್ಟು ಆಟಗಾರ ಯಾರು ಮಾತಾಡಬೇಡ್ರಿ.
ಸ್ಕೋರ್ ಹಾಕ್ರಪ್ಪ. 11-3, 11-3. ಮತ್ತೊಮ್ಮೆ ಅಪ್ಪು ಮುಮ್ಮಿಗಟ್ಟಿ ತಂಡದ ಪರವಾಗಿ.
ಹಲೋ, ಮುತ್ತಣ್ಣ ಕೊಟ್ಟವರಿಗೆ ನಮ್ಮ ಬಸವೇಶ್ವರ ಬಬಲೇಶ್ವರ ಕಮಿಟಿ ವತಿಯಿಂದ ಸನ್ಮಾನ ಕಾರ್ಯಕ್ರಮ ನೆರವೇರಲಾಗುವುದು.
Rajput sir, extra player side ಕಳಿಸ್ರಿ.
ಹಲೋ, ಈ ಕಾರ್ಯಕ್ರಮಕ್ಕೆ ಸಹಾಯ ನಿರತವಾಗಿ ಶ್ರೀ ಶಿವಲಿಂಗಪ್ಪ ಕೊಟ್ಟಾಳ್ ಸಿಂಕಿರಪ್ಪಗೋಳ್ 1001, ಶಿವಪ್ಪ ಕೊಟ್ಟಲಗಿ 2001, ಶಾಂತಕ್ಕಾಗಿ 2001, ಮಲ್ಲು ಕೊಕ್ಕಟ್ನೂರ್ 2001, ಬೆಳ್ಳಣ್ಣ ಬೋವಿ 1001, ಹನುಮಂತ ಹಲ್ಗಿ 1001, ಗುರು ಕೌಟ್ಗಿ 2001, ಬಸು ಕಾಕಣ್ಕಿ 2001, ಸಚಿನ್ ಬೆಳುಬಿ 2001, ವಿಜಯ್ ಕುಮಾರ್ ಬರಡ್ಡಿ 10,001, ಯಲ್ಲಪ್ಪ ಹಾವಡಿ 1001, ಗುರಪ್ಪ ಕಲ್ಯಾಣಿ 2001, ಡಾಕ್ಟರ್ ನಿಂಗು ಬ್ಯಾಕೋಡ್ 2001, ಗುರಪ್ಪ ಕುಳಲಿ 201, ಮಲ್ಲು ಹಿರೇಕುರ್ಬರ್ 1001, ಬಸಪ್ಪ ಶಿರಮಗೊಂಡ್ 1001, ಸಂಗಮೇಶ್ ಬೀಳೂರ್ 1001, ರುದ್ರಯ್ಯ ನಂದಿಕೋಲ್ಮಠ್ 1001, ಬಾಬು ಕೊಗ್ಗಡ್ 501, ಮಲ್ಲು ಕನ್ನೂರ್ 501, ತಿಪ್ಪಣ್ಣ ಹಾಗೂ 1101, ರಾಮಪ್ಪ ನಿಂಗಪ್ಪ ಕನ್ನೂರ್ 1001, ಸುರೇಶ್ ಬಿರಾದರ್ 501, 1, ದಾನಪ್ಪ ಕಲ್ಯಾಣಿ 2001. ಇವರೆಲ್ಲರಿಗೂ ಕೂಡ ಈ ನಮ್ಮ ಕಮಿಟಿಯ ಪರವಾಗಿ, ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಕೋರ್ತೇವೆ.
ಮತ್ತೊಮ್ಮೆ ಮುಮ್ಮಿಗಟ್ಟಿ ತಂಡದ ಚಾಣಾಕ್ಷ ದಾಳಿಗಾರ ಅಪ್ಪು, ಎತ್ತಲ್ಲಿರುವ ನೀಳಕೈದ ದಾಳಿಗಾರ. ಕಾದ್ ನೋಡ್ಬೇಕಿಲ್ಲ, ಐದು ಜನ ಆಟಗಾರ ನಡುವೆ ವೇಗದ ದಾಳಿಯೊಂದಿಗೆ ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡುವ ಪ್ರಯತ್ನ.
11-3. Video ಮಾಡೋರು ಒಂದ್ ಜಾಗದಾಗ ಕೂತ್ ಮಾಡ್ರಿ. ಹಲೋ ಅಣ್ಣ, ಒಂದ್ ಜಾಗದ ಅಲ್ಲೇ ಕೂಡ್ರಿ. ಮಾಡಿ, ವಿಡಿಯೋ ಮಾಡಿ, ಸ್ಟಾರ್ಟ್ ಮಾಡ್ರಿ ಅದನ್ನ. Third raid, decide raid Mummigatti. Mummigatti ತಂಡಕ್ಕೆ ಮಾಡು ಇಲ್ಲಿ ಮಾಡಿ ಜಡು ಆ ಡೈ. ಅಂಕ ಪಡೆಯಲೇಬೇಕಾದ ಒತ್ತಡದಲ್ಲಿ ಅಂಕದ ಹುಡುಕಾಟದಲ್ಲಿ ಆಟಗಾರ 77 ಜರ್ಸಿಯಲ್ಲಿ ಗುರುತಿಸಿಕೊಳ್ಳಬಲ್ಲಂತ ಆಟಗಾರ ಈ ಬಾರಿ ಅಪ್ಪು. ಅಪ್ಪು ಅವರ ಬಂಧನ ಆಗ್ತಾ ಇದೆ. ಮತ್ತೊಂದು ಅಂಕದ ಸಂಪಾದನೆಯೊಂದಿಗೆ ಬಾರಾಮತಿ. Do or die. Third raid, decide raid, do or die. 14-3, 14-3. Last and final call, Davanagere district versus
hello.
Babaleshwar.
ಕಾರ್ಯಕ್ರಮ ಕಬಡ್ಡಿಗೆ ನಾಲ್ಕನೇ ಬಹುಮಾನ ಕೊಡುಗೆದಾರರಾಗಿ ಕೊಟ್ಟಿರ್ತಕ್ಕಂಥ 7001 ಶ್ರೀ ನವೀನಣ್ಣ ಇಮ್ನತ್ ಉದ್ಯಮೆದಾರರು ಇವರಾದ್ರೂ ಸಹಿತ ವೇದಿಕೆ ಮೇಲೆ ಆಸೀನ. ನಾಲ್ಕನೇ ಬಹುಮಾನ 7001 ಕೊಡುಗೆದಾರರಾದ ಶ್ರೀ ನವೀನ್ ಇಮ್ನದ್ ಹಾಗೂ ಶ್ರೀ ಕಿರಣ್ ಮಧುಕರ್ ಇಬ್ಬರು ಅತಿಥಿಗಳು ವೇದಿಕೆ ಮೇಲೆ ಆಸೀನರಾಗಬೇಕಾಗಿ ವಿನಂತಿ.
ಹಲೋ, ನವೀನ್ ಅಣ್ಣ ಇಮ್ನದ ಸ್ಟೇಜ್ ಮೇಲೆ ಬರಬೇಕು. ಕಮಿಟಿ ಕಾರ್ಯಕರ್ತರವರಿಗೆ. ಹಲೋ, ಈ ಊರಿನ ಹಿರಿದಂತ ತುಳಸಿರಾಮ್ ಒಣರಸೆ ಅವರಾದರೂ ಕೂಡ ಸ್ಟೇಜ್ ಮೇಲೆ ಬರಬೇಕು. ಊರಿನ ಹಿರಿಯರಾದಂಥ ತುಳಸಿರಾಮ್ ಒಣರಸೆ ಅವರಾದರೂ ಕೂಡ ಸ್ಟೇಜ್ ಮೇಲೆ ಬರಬೇಕು. ಅವರಿಗೆ ನಮ್ಮ ಕಮಿಟಿ ವತಿಯಿಂದ ಸನ್ಮಾನ ಕಾರ್ಯಕ್ರಮ.
Super tackle on.
Hello, ಟೂರ್ನಮೆಂಟ್ನ ಕ್ರೀಡಾ ಪ್ರೋತ್ಸಾಹಕರು ತುಳಸಿರಾಮ್ ವರ್ಣರ್ ಬರ್ರಿ ಸರ್, ಸ್ಟೇಜ್ ಮೇಲೆ ಬರ್ರಿ. ತುಳಸಿರಾಮ್ ಒಣರಸೆ ಅವರು ಕೂಡ ಕ್ರೀಡಾ ಪ್ರೋತ್ಸಾಹಕರು, ಅವರಾದ್ರೂ ಕೂಡ ಸ್ಟೇಜ್ ಮೇಲೆ ಬರಬೇಕು.
Do or die. Third raid, decide raid.
Super tackle, 2 points to Mummigatti.
ಈಗ ಬಾಳೆ ನಾವು ಹೋಗುನೀಗ ಆಯ್ತು.
<laughs>